ತಿರುಪತಿ ತಿಮ್ಮಪ್ಪನಿಗೆ ಅಪಚಾರ. ಹಿಂದೂ ಧಾರ್ಮಿಕ ನಂಬಿಕೆಗಳಿಗೆ ಇಲ್ಲಿ ಬೆಲೆ ಇಲ್ವಾ? ಬಹುಸಂಖ್ಯಾತ ಹಿಂದೂಗಳಿರುವ ಭಾರತದಲ್ಲಿ ಹಿಂದೂ ದೇವರಿಗೆ ಮತ್ತು ಆಚಾರಗಳಿಗೆ ಬೆಲೆ ಇಲ್ಲ. ತಿರುಪತಿ ತಿಮ್ಮಪ್ಪನಿಗೆ ನೈವೇದ್ಯವಿಡುವ ಕೋಟ್ಯಾಂತರ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಹಂಚುವ ಲಡ್ಡುವಿನಲ್ಲಿ ಮಹಾ ಕಲಬೆರಕೆ. ಕೋಟ್ಯಾಂತರ ಭಕ್ತರು ಮಹಾಪ್ರಸಾದ ಎಂದು ಮನೆಗೆ ತೆಗೆದುಕೊಂಡು ಹೋಗಿ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿ ಕಣ್ಣಿಗೆ ಒತ್ತಿಕೊಂಡು ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ಮಹಾಪ್ರಸಾದವೆಂದು ಶ್ರದ್ಧೆ ಭಕ್ತಿಯಿಂದ ತಿನ್ನುವ ಆ ಲಡ್ಡುವಿಗೆ ಮೀನಿನ ಎಣ್ಣೆ, ದನದ ಕೊಬ್ಬು, ಹಂದಿಯ ಕೊಬ್ಬನ್ನು ಸೇರಿಸಿ ಹಿಂದೂಗಳಿಗೆ ಮತ್ತು ಹಿಂದೂಗಳ ನಂಬಿಕೆಗೆ ಮಹಾದ್ರೋಹವನ್ನು ಎಸಗಿದ್ದಾರೆ. ಈ ಜಾತ್ಯತೀತತೆಯನ್ನು ಬರೀ ಹಿಂದೂಗಳು ಮಾತ್ರ ಪಾಲಿಸಬೇಕಾ? ಹಾಗೆ ಮಸೀದಿ, ಚರ್ಚ್ಗಳು ಪಾಲಿಸಬೇಡವಾ? ಕೋಟ್ಯಾಂತರ ಹಿಂದೂ ಭಕ್ತರಿರುವ ತಿರುಪತಿ ತಿರುಮಲ ಟ್ರಸ್ಟ್ಗೆ ಆಡಳಿತ ಅಧಿಕಾರಿಯಾಗಿ ಒಬ್ಬ ಕ್ರಿಶ್ಚಿಯನ್ ನೇಮಿಸುವುದು ಎಷ್ಟು ಸರಿ? ಹಾಗೆ ಮಸೀದಿ, ಚರ್ಚ್ಗಳಿಗೂ ಒಬ್ಬ ಹಿಂದೂ ಆಡಳಿತ ಅಧಿಕಾರಿಯನ್ನು ಏಕೆ ನೇಮಿಸುವುದಿಲ್ಲ? ನಮ್ಮ ನೆಲದಲ್ಲಿ ನಮ್ಮ ನಂಬಿಕೆ, ನಮ್ಮ ಆಚಾರ ವಿಚಾರಗಳಿಗೆ ಬೆಲೆ ಇಲ್ಲವೇ? ಊರೇ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿ ಏನು ಪ್ರಯೋಜನ? ಕೋಟ್ಯಾಂತರ ಭಕ್ತರಿಗೆ ಆ ಲಡ್ಡುವಿನ ಪ್ರಸಾದವನ್ನು ತಲುಪಿಸಿ ಈಗ ಶುದ್ಧೀಕರಣ ಮಾಡಿದರೆ ಎಲ್ಲ ಸರಿ ಹೋಗುತ್ತಾ? ಆಂಧ್ರ ಪ್ರದೇಶದ ಹಿಂದಿನ YSRCP ಪಕ್ಷದ ಮುಖ್ಯಸ್ಥ YS Jaganmohan Reddy ವಿರುದ್ಧ ತೆಲುಗು ದೇಶಂ ಪಕ್ಷದ ಮುಖ್ಯಸ್ಥ ಹಾಗೂ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಅವರು ದೇವಸ್ಥಾನವನ್ನು ಅಪವಿತ್ರಗೊಳಿಸಿರುವ ಆರೋಪ ಮಾಡಿದ್ದಾರೆ. ಇದು ತಿರುಪತಿ ತಿಮ್ಮಪ್ಪನ ಕೋಟ್ಯಾಂತರ ಭಕ್ತರಲ್ಲಿ ತುಂಬ ಆತಂಕವನ್ನು ಮೂಡಿಸಿದೆ. ಘಟನೆ ನಂತರ ದೇವಸ್ಥಾನವನ್ನು ಶುದ್ಧೀಕರಿಸಲಾಗುವುದು ಎಂದು ಮುಖ್ಯಮಂತ್ರಿ ನಾಯ್ಡು ಹೇಳಿದ್ದಾರೆ. ತುಪ್ಪ ಖರೀದಿ ಟೆಂಡರ್ನಲ್ಲಿ ಅವ್ಯವಹಾರ ನಡೆದರ ಪರಿಣಾಮ ಕಳಪೆ ಗುಣಮಟ್ಟದ ಹಾಗೂ ಕಲಬೆರಕೆಯಾದ ತುಪ್ಪವನ್ನು ಪೂರೈಕೆ ಮಾಡಲಾಗಿದೆ. ಪ್ರತಿದಿನ ಸುಮಾರು 3 ಲಕ್ಷ ಲಾಡು ಬೇಡಿಕೆ ಇರುವ ಪ್ರಸಿದ್ಧ ಹಾಗೂ ಪವಿತ್ರ ತಿರುಪತಿ ಲಾಡುವಿಗೆ ಕಲಬೆರಕೆ ಮಾಡುವ ಮೂಲಕ ಕೋಟ್ಯಾಂತರ ಜನರ ಭಾವನೆಗಳಿಗೆ ಧಕ್ಕೆಯುಂಟು ಮಾಡಲಾಗಿದೆ ಎಂದು ಆರೋಪಿಸಿದ್ದಾರೆ. ಈ ಕುರಿತಂತೆ ತಿರುಮಲ ತಿರುಪತಿ ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿ ಶ್ಯಾಮಲರಾವ್ ಅವರು ಪ್ರತಿಕ್ರಿಯಿಸಿ, ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಅವರು ತಿರುಪತಿಯಲ್ಲಿ ಲಡ್ಡು ತಯಾರಿಸುವ ಗುಣಮಟ್ಟವಿಲ್ಲದ ಪದಾರ್ಥಗಳು ಮತ್ತು ಪ್ರಾಣಿಗಳ ಕೊಬ್ಬನ್ನು ಬಳಸಿದರ ಬಗ್ಗೆ ಈ ಹಿಂದೆ ಪ್ರಸ್ತಾಪಿಸಿದರು ಎಂದಿದ್ದಾರೆ. ನಮ್ಮಲ್ಲಿ ಕಲಬೆರಕೆ ಪತ್ತೆಗೆ ಪರೀಕ್ಷಾ ಸೌಲಭ್ಯಗಳ ಕೊರತೆಯಿಂದಾಗಿ ದೇವಸ್ಥಾನಕ್ಕೆ ತುಪ್ಪ ಪೂರೈಕೆ ಮಾಡುತ್ತಿದ್ದವರು ಪರಿಸ್ಥಿತಿ ಲಾಭ ಪಡೆಯುತ್ತಿದ್ದಾರೆ. ಆಯ್ದ ತುಪ್ಪದ ಮಾದರಿಯಲ್ಲಿ ಮೀನಿನ ಎಣ್ಣೆ, ಗೋಮಾಂಸದ ಚರ್ಬಿ, ಹಂದಿಯ ಕೊಬ್ಬಿನ ಅಂಶಗಳು ಇರುವುದು ಬಹಿರಂಗಗೊಂಡಿದೆ ಎಂದು ಹೇಳಿದ್ದಾರೆ. ವಿಶ್ವಪ್ರಸಿದ್ಧ ತಿರುಮಲ ತಿರುಪತಿ ವೆಂಕಟೇಶ್ವರ ದೇವಾಲಯದಲ್ಲಿ ಪ್ರಸಾದ ರೂಪದಲ್ಲಿ ನೀಡುವ ಲಡ್ಡು ದೇವಾಲಯದ ಅಡುಗೆ ಕೋಣೆ ಪೋಟುವಿನಲ್ಲಿ ಸಿದ್ಧಗೊಳ್ಳುತ್ತದೆ. ಇದು ದೇವಸ್ಥಾನದ ಸಂಪಂಗಿ ಪ್ರದಕ್ಷಿಣಂ ಎಂಬಲ್ಲಿ ಇದೆ. ಲಡ್ಡು ತಯಾರಿಕೆಗಾಗಿ ದೇವಸ್ಥಾನಕ್ಕೆ ಪ್ರತಿ ತಿಂಗಳು 42,000 ಕೆಜಿ ತುಪ್ಪ, 22,000 ಕೆಜಿ ಗೋಡಂಬಿ, 15,000 ಕೆಜಿ ದ್ರಾಕ್ಷಿ, 6,000 ಕೆಜಿ ಏಲಕ್ಕಿ, ಹಿಟ್ಟು, ಸಕ್ಕರೆ ಮತ್ತು ಕಲ್ಲು ಸಕ್ಕರೆ ಅಗತ್ಯವಿದೆ. ತುಪ್ಪ ಪೂರೈಕೆ ಕುರಿತು ಈ ಹಿಂದೆ ಕರ್ನಾಟಕದ ಹಾಲು ಒಕ್ಕೂಟವು ಹೇಳಿಕೆಯೊಂದನ್ನು ನೀಡಿತ್ತು. ಟಿಟಿಡಿ ಈ ಮೊದಲು ತಮ್ಮ ಕೆಎಂಎಫ್ನಿಂದ ತುಪ್ಪವನ್ನು ಖರೀದಿಸುತ್ತಿತ್ತು. ಆದರೆ ದೇವಸ್ಥಾನದ ಆಡಳಿತ ಮಂಡಳಿಯು ಅತ್ಯಂತ ಕಡಿಮೆ ಬೆಲೆಗೆ ತುಪ್ಪವನ್ನು ಕೇಳಿದ್ದರಿಂದ 4 ವರ್ಷಗಳ ಹಿಂದೆಯೇ ಪೂರೈಕೆಯನ್ನು ಸ್ಥಗಿತಗೊಳಿಸಲಾಗಿದೆ ಎಂದಿತ್ತು. ಹೀಗಾಗಿ ತಮಿಳುನಾಡಿನ ದಿಂಡಗಲ್ ಮೂಲದ ಡೈರಿಯಿಂದ ತುಪ್ಪವನ್ನು ಖರೀದಿಸಲು ದೇವಸ್ಥಾನದ ಆಡಳಿತ ಮಂಡಳಿಯು ನಿರ್ಧರಿಸಿತ್ತು. ಈ ತುಪ್ಪದಿಂದ ತಯಾರಿಸಿದ ಲಡ್ಡುವಿನಲ್ಲಿ ಪ್ರಾಣಿಜನ್ಯ ವಸ್ತುಗಳು ಪತ್ತೆಯಾಗಿವೆ ಎಂದು ಇದೀಗ ವಿವಾದ ಸ್ವರೂಪ ಪಡೆದುಕೊಂಡಿದೆ. ತಿರುಪತಿ ಲಡ್ಡುವಿನ ವಿಶಿಷ್ಟ ಸ್ವಾದದಿಂದಾಗಿ GI tag ಕೂಡ ಲಭ್ಯವಾಗಿದೆ. ಇದಕ್ಕೆ ಬೌದ್ಧಿಕ ಆಸ್ತಿ ಹಕ್ಕು ಕೂಡ ಲಭ್ಯವಾಗಿದ್ದು, ಕೇವಲ ಅಧಿಕೃತ ಬಳಕೆದಾರರು ಮಾತ್ರ ಇದರ ಹೆಸರನ್ನು ಬಳಸಬಹುದಾಗಿದೆ. ವೈಎಸ್ಆರ್ ಅಧಿಕಾರದಲ್ಲಿರುವಾಗ ತಿರುಮಲ ತಿರುಪತಿ ದೇವಸ್ಥಾನದ ಅನ್ನದಾನಂನಲ್ಲಿ ಕಳಪೆ ಗುಣಮಟ್ಟದ ಪದಾರ್ಥಗಳನ್ನು ಬಳಸಲಾಗಿದೆ ಎಂದು ಚಂದ್ರಬಾಬು ನಾಯ್ಡು ಅವರ ಪುತ್ರ ಆಂಧ್ರಪ್ರದೇಶದ IT ಸಚಿವ ಎನ್ಆರ್ ಲೋಕೇಶ್ ಆರೋಪಿಸಿದ್ದರು. ಲಡ್ಡು ಹಾಗೂ ಆಹಾರ ತಯಾರಿಕೆಯಲ್ಲಿ ಬಳಸಲಾಗುವ ತುಪ್ಪ, ತರಕಾರಿ ಹಾಗೂ ಇತರ ಪದಾರ್ಥಗಳ ಖರೀದಿಯಲ್ಲಿ ಅವ್ಯವಹಾರ ನಡೆದಿರುವುದು ತನಿಖೆಯಿಂದ ಪತ್ತೆಯಾಗಿದೆ ಎಂದು ಹೇಳಿದರು. ಸನಾತನ ಧರ್ಮವನ್ನು ಯಾವುದೇ ರೂಪದಲ್ಲಾದರೂ ಅಪವಿತ್ರಗೊಳಿಸುವುದು ವೈಎಸ್ಆರ್ ಪಕ್ಷದ ಗುರಿ ಎಂದು ಆಡಳಿತ ಪಕ್ಷದ ಭಾಗವಾಗಿರುವ ಜನಸೇನಾ ಪಕ್ಷದ ಪವನ್ ಕಲ್ಯಾಣ್ ಆರೋಪಿಸಿದ್ದರು. ಈ ವಿವಾದ ಕುರಿತು ಆಂಧ್ರಪ್ರದೇಶದ ಆಡಳಿತಾರೂಢ ಪಕ್ಷದ ಭಾಗವಾಗಿರುವ ಬಿಜೆಪಿ ಪರವಾಗಿ ಕೇಂದ್ರ ಸಚಿವ ಬಂಡಿ ಸಂಜಯ್ ಪ್ರತಿಕ್ರಿಯಿಸಿದರು. ಕುರಿತು ಯಾರೂ ಕ್ಷಮಿಸಲಾರದ ಪಾಪ ನಡೆಸಲಾಗಿದೆ. ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಅನ್ಯ ಧರ್ಮೀಯರನ್ನು ಸೇರಿಸಿಕೊಂಡಿರುವುದೇ ಕಲಬೆರಕೆ ತುಪ್ಪದ ವಿವಾದಕ್ಕೆ ಕಾರಣವಾಗಿದೆ ಎಂದಿದ್ದಾರೆ. ಈ ಅಪರಾಧಕ್ಕಾಗಿ ಮಾಜಿ ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲಿಸಬೇಕು ಎಂದು ಆಗ್ರಹಿಸಿದ್ದಾರೆ. ತಿರುಮಲದಲ್ಲಿ ಸೆಕ್ಯೂರಿಟಿ ಮಾತ್ರ ತುಂಬ ಟೈಟಾಗಿ ನೋಡ್ಕೋತಾ ಇದ್ದಾರೆ. ಆದರೆ ದೇವಸ್ಥಾನದಿಂದ ಬರ್ತಾ ಇರೋ ದುಡ್ಡಲ್ಲೇ ಕಳಪೆ ಗುಣಮಟ್ಟದ ಊಟ ಇರ್ಬೋದು, ದೇವಸ್ಥಾನದ ಪ್ರಸಾದ ಇರ್ಬೋದು, ಪ್ರಸಾದದಲ್ಲಿ ಕಲಬೆರಕೆ ಇರ್ಬೋದು, ಇದನ್ನೆಲ್ಲ ನೋಡಿಕೊಂಡು ದೇವರು ಕೂಡ ಕಲ್ಲಾಗಿ ನಿಂತ್ಕೊಬಿಟ್ಟಿದ್ದಾನೆ. ದೇವ್ರ ಭಕ್ತರು ನಾವು ಹಾಗೆ ನೋಡ್ತಾ ನಿಂತ್ಬಿಟ್ಟಿದ್ದೀವಿ. ತಿರುಪತಿ ತಿಮ್ಮಪ್ಪ, ನೀನೇ ಕಾಪಾಡಬೇಕಪ್ಪ. ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳಿಗೂ ಬೆಲೆ ಇಲ್ಲ, ಹಿಂದೂಗಳ ಭಾವನೆಗಳಿಗೂ ಬೆಲೆ ಇಲ್ಲ. ಎತ್ತ ಸಾಗುತ್ತಿದೆ ನಮ್ಮ ಭಾರತ. ಧನ್ಯವಾದಗಳು ಸ್ನೇಹಿತರೆ.